ಸಹನಾ ಕುಂದರ್ ಅವರಿದ್ದಾರೆ. ಸಹನಾ ಅವರೇ, ನಮಸ್ತೆ ಮೇಡಮ್.
ನಮಸ್ತೆ ನಿತಿನ್.
ನಮಸ್ತೆ ಸಹನಾ ಅವರೇ. ಸದ್ಯ ಇಂತಹ ಘಟನೆಗಳು ಮತ್ತೆ ಮತ್ತೆ ಮರುಕಳಿಸ್ತಾ ಇದೆ. ತಾವುಗಳು ಒಂದು ಕಾಲಘಟ್ಟದಲ್ಲಿ ಹೋರಾಟವನ್ನ ಮಾಡಿದ್ರಿ, ಯಾಕಂದ್ರೆ daivaradhane ಸ್ಟೇಜ್ ಮೇಲೆ ಹೋಗಬಾರ್ದು, ಸ್ಟೇಜನ್ನು ಹತ್ತಬಾರ್ದು, ಕಲರ್ಫುಲ್ ಲೈಟಿಂಗ್ಗಳು ಇರಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ. ಬಟ್ ಎಲ್ಲಿ ತನಕ ಅಂತ ಬಂದಾಗ ಇದು ಈಗ ನಮ್ಮ ಪನೋದಿತ್ತ ನಮ್ಮ ಘಟ್ಟದಕುಲ್ ಮಾತ್ರ ಇಂಚ ಮಲ್ಪೇರು, ನಮ್ಮ ಊರ್ದಕುಲ್ ನಮ್ಮ ದೈವನ್ ಏಪಲ ಅಪಹಾಸ್ಯ ಮಲ್ಪುಜೆರೆಂದು. ಆಂಡೆ ಘಟ್ಟದಕುಲ ತಿತ್ತ ನಮ್ಮ ಊರ್ದಕುಲೆ ಮಲ್ಪುಜಿನ ಪರಿಸ್ಥಿತಿಗೆ ಬೈದ ಅವಲ ತೆರೆದಿನಕುಲೆ ಪುತ್ತೂರುದ ಕಾಲೇಜ್ ಡೈನೆಂಚಿನ ದೃಶ್ಯಾವಳಿ ಇರೆಗ್ ತಿಕ್ಕುದುಪ್ಪು ಇರ ಗಮನಕ್ಕೆ ಬೈದುಪ್ಪು ದಾದ ಪರ್ ಮೇಡಮ್ ಫಸ್ಟ್ ಆಕ್ಷನ್.
ಅಂದಂದು ಬೈದಳು ಗಮನಗು ಒಂದು ದಾರಿ ಗೊತ್ತುಂಡೆ ಎಂಕುಲು ಫಸ್ಟ್ ದುಂಬುಡ್ದು ಪಕ್ಕಲ ಒಂದೇನೆ ಪಾಣೊಂದು ಬರ್ತಿತ್ತೀನಿ. ಆಂಡ ಎಂಕ್ ಭಾರಿ ಬೇಜಾರು. ನಾನ್ ಬಹಳ ಸಲ ಅನ್ಕೊಳ್ತಿದ್ದೆ, ನಾನು ಕನ್ನಡದಲ್ಲಿ ವಿಡಿಯೋ ಮಾಡ್ಬೇಕು, ಕನ್ನಡದವರು ಇದನ್ನೆಲ್ಲ ಮಾಡ್ತಿದ್ದಾರೆ, ಅವ್ರಿಗೆ ಸ್ವಲ್ಪ ಅರ್ಥ ಆಗ್ಬೇಕು, ನಾನು ಕನ್ನಡದಲ್ಲಿ ಮಾತಾಡ್ಬೇಕು ಅಂತ ಅನ್ಕೊಳ್ತಿದ್ದೆ. ಕೂಡ ಎನ್ನ ಅಪ್ಪೆ ಭಾಷೆಗೆ ಬತ್ತದು ಎನ್ನಕ್ಲೆಗ್ ಎನ್ನೊಟ್ಟು ಇಪ್ಪು ನಕ್ಲೆಗೆ ನಮ್ಮ ಬುದ್ಧಿವಾದ ಪನ್ಪುನ ಬತ್ತಿದ್ದ ನಮದಲ ಅನುಭವಸ್ಥಿರತ್ ಪ್ರಾಯಡ್ ಯಾರು ಭಾರಿ ಮಲ್ಲಲಾತ್. ಆಂಡ ಇಂಕ ತಪ್ಪು ನಾವು ಏಪಗ್ಲ ತಪ್ಪೇ ಸರ್. ಎಂಕುಲು ಆ ಪಿಕ್ಚರ್ ಬಗ್ಗೆ ಪಾತ್ರನಾಗ ಪಂಡೇರು, ಒರಿಯನ್ ಟಾರ್ಗೆಟ್ ಮಲ್ಪುನು ಪಂಡೇರು, ಪ್ರಚಾರಗೋಸ್ಕರ ಅಂದ್ ಪಂಡೇರು, ಉದರದೊಂದು ಪಂಡೇರು. ಇಂಕ ಗೊತ್ತು ಜೈನ್ ಎಂಚಾನ ವಿರೋಧ ಮಲ್ಪೊಡು ಇತ್ತಂಡು ಇತ್ತದುಲ್ಲ. ಇತ್ತೆ ನಮ್ಮನ ಕಣ್ಣ ಎದುರು ತೋಜಿನಾಗ ಏತ ಜನಕ್ಕೆ ಬೇಜಾರಾಪೋಡು, ಧಾರ್ಮಿಕ ನಂಬಿಕೆಗ್ ಏತ ಮಲ್ಲ ಹಾನಿ ತುಲೆ. ಎಂಕ್ ಆ ಕಾಲೇಜ್ ಬಗ್ಗೆ ಭಾರಿ ಅಭಿಮಾನ ಉಂಟು, ಧಾರ್ಮಿಕವಾದ ಧರ್ಮದ ಬಗ್ಗೆ ಭಾರಿ ಎಡ್ಡೆ ಬೇಲೆ ಮಲ್ದಿನ ಚಿತ್ತನ ಕಾಲೇಜ್. ಈ ನಮ್ಮ ಕುಡ್ಲ ಚಾನಲ್ ಬಗ್ಗೆ ಯಾನ್ ಮಸ್ತ್ ಅಪ್ರಿಶಿಯೇಟ್ ಮಲ್ಪುವೆ. ನಿಕುಲು ಏಪಲ ಒಲ್ಪಲ ತಪ್ಪಂದೆ daivaradhane ಒಲ್ಪ ಅವಹೇಳನ ನಿಕುಲು ಪಾತೆರ್ದಾರೆ. ಎಂಕು ಕಾಲೇಜ್ ಬಗ್ಗೆ ಒಂಜಿ ಬೇಜಾರುಂಡು, ನಿಕುಲು ಒವೇ ಸಾಂಸ್ಕೃತಿಕ ಕಾರ್ಯಕ್ರಮ ಆನಾಗಲ್ಲ. ಇತ್ತೆ ಯಾನ್ಲ ಕಾಲೇಜ್ ಜೀವನಡು ಮಸ್ತ್ ಕಾರ್ಯಕ್ರಮನ ಕೊರ್ತಿನಾಲ್ ಕೇಳೊಂದಿತ್ತೇರು ಆ ಸಮಯ ಇಲ್ಲ ಓ ಕಾರ್ಯಕ್ರಮ ಕೊರ್ಪರು ಎಂಚೆಂಚ ಉಂಡು ನಿಯಮಾವಳಿ ಎಂಗ್ಲ ಮಾಡೋದಿತ್ತೇರು. ಆ ವೇದಿಕೆ ನಾವು ಆನಾಗ ಏನಾಡಲ್ಲ ಒಂಜಿ ಉಪನ್ಯಾಸ ಜೋಕ್ಲಲ್ಲಿ ಹುಡ್ಕ ಜೋಕುಲು ಪಾತೆರ ಏನಾಡಲ್ಲ ಒರಿ ಒಂದು ತಪ್ಪು ಬಂದು ಅಲ್ಪನೆ ಉಂಟವನು ಚಿತ್ತನ ಬೇಲೆ ಮಲ್ತು. ಇದನ್ನ ಹಿಡ್ದು ದುಂಬು ಕಾಲರ್ ಪಾತೇರಿರು ಆರ್ ಪಂಡೇರು ಕಾಲೇಜ್ ಅವು ಸಂಘಟನೆ ಒಂಜಿ ಹುಡುಗಿ ಬರೇ ಆಯ್ತು ಕಮೆಂಟ್ ದುಂಬುದ ಪಿರದ ತುಲೆ ಎಂಗುಲು ಗೆಜ್ಜಗಿರಿದ ದೃಶ್ಯಾವಳಿನ ಕೊರ್ತಾ ಆಯ್ತು ಎಡ್ಡೆ ಕತೆ ಬಂತ ಎಂಕುಲು ಒಂಜೆನ್ ತೂದು ಪಾಡೊಡ್ಚಿ ಬಂತ್ ಎನ್ನಲ ಪ್ರಶ್ನೆ ಉಂಡು ಅಕ್ಲೆಡ. ನಾವು ಪೊಪ್ಪ ಅಮ್ಮನ ಪೊರ್ಲುಡು ತಾಂಕದು ಬುಡದಿ ಬತ್ತಿ ಬೊಕ್ಕರೆನ್ ತೊರ್ತ ಅಂದಾಂಡ ಯಾನ್ ತೊರ್ತಿನೈತ ಬಗ್ಗೆ ಪಾತೆರೋಡ, ಪೊಪ್ಪ ಅಮ್ಮನ ಎಡ್ಡೆ ತೂತಿನೈತ ಬಗ್ಗೆ ಅಂದ ಅತ್ತೆ ಬನ್ನಿ. ಆರಾಧನೆ ಅವು ಎಂಕ್ಲೆನ ಮೂಲ ಶಕ್ತಿ. ಅವು ವೇದಿಕೆಗೆ ಬರ್ನಾಗ ಇತ್ತೆ ನಾಟಕಲು ಏತ್ ನಿತಿನ್ ಜೀರ್ ತೂವೊಂದುಲ್ಲರಿತ್ತೆ ಏತ್ ನಾಟಕಲು ಕೆಲವು ದೈವಲು ಪಂಚಜಿಟಿಗೆ ಪತ್ತೊಂದು ಗಗ್ಗರ ಕೊಟ್ಟೊಂದು ಐಕುಲು ವೇದಿಕೆಗೆ ಬರ್ಪಿನ ಅಕ್ಲೆನ ಕೆಲವು ಭಾಷೆಲು ಕನ್ನಡ ನಾಟಕ ಬರ್ಪುಂಡು. ಯಾರು ನಿಕುಲು ದುಡ್ಡು ಮಲ್ಪುವಾರು ಒಂದು ವ್ಯವಹಾರ ಪಂದ್ ಪನೋಡೆ ಅತ್ತಂದೆ ನೀನ ಬನೋಡು. ಇತ್ತೆ ಕೆಲವು ತುಲೆ ಕೆಲವು ಸಿನಿಮಾಲು ಇತ್ತೆ ಆತೆ ರೆಡಿ ಆತ ಅಕ್ಲೆಡ ಎಂಕುಲು ಪಾತಿರಣಲ ಅಕುಲೈಕೆ ಏನ ಉತ್ತರ ಕೊರ್ಪೇರು. ಕಲೆ ಎಂಕ್ಲೆನ ಎಂಕುಲು ನಮ್ಮೊಂದು ಬೈದಿನ ಎಂಕ್ಲೆನ ಕಲೆತ ಮುಖಾಂತರ ಎಂಕುಲು ದೈವಗ ಅರ್ಪಣೆ ಮಲ್ಪುನ ಕಾಣಿಕೆ ಬನ್ಪೇರು. ಅರ್ಥ ಉಂಡೆ ಆಯ್ತು, ಅರ್ಥ ಉಂಡೆ ಬನ್ನಿ. ಒಂದಿತ್ತು ಒಡೆ ಮುಟ್ಟ ಬತ್ತಿದ್ದು ಇತ್ತೆ ಎಂಕ್ಲೆ ಏರೆಗೆ ಬುದ್ಧಿ ಬನೋಡು, ಎಂಕ್ಲೆನಕ್ಲೆಗೆ ಬುದ್ಧಿ ಬನೋಡ ಎಂಕುಲು.
ನಿಜ, ಅವೇ ಪರಿಸ್ಥಿತಿಗೆ ಬೈದತೆ ಅವೇ ದುರಂತ ಅಂದ್ವನ್ ಪರಿಸ್ಥಿತಿ
ಎಂತ ಇಜ್ಜಿ ನಮ್ಮ ಪಾತ್ರ ನಾವು ಪ್ರಚಾರ ಒಂದು ಬರ್ತೀರಿ ಎಂಕುಲ ಪುದರ್ ಮಲ್ಪರ. ಬಟ್ ಯಾನ್ ಒಂಜಿ ನೇರ ನೇರ ಪನ್ಪೆ ನೆಟ್ ಏರು ಏನನೇ ನೆಗೆಟಿವ್ ಪಾತ್ರ ಎನ್ನ ಹೋರಾಟವು ಕಡೆ ಮುಟ ಇಪ್ಪುಂಡು. ನಾನ ದುಂಬಗ್ ಬರ್ಪಿನ ಪಿಕ್ಚರ್ಗ್ಲ ದುಂಬಗ್ ಬರ್ಪಿನ ನಾಟಕ ಪ್ರತಿ ಒಂಜೈಕ್ಲ ವಿರೋಧ ಉಂಟು. ಯಾನ್ ಈ ನಿಖಿಲ್ನ ವಿರೋಧ ಮೂಲಕ ಯಾನ್ ಒಂಜಿ ಪನ್ಪೆ ಎತೆತೋ ಸಂಘಟನೆಲುಲ್ಲ ಎತೋ ಸಂಘ ಸಂಸ್ಥೆಲುಲ್ಲ ನಮ್ಮ ರಡ್ಡು ಜಿಲ್ಲೆಡ್ಲ ಏನ ನಾವ್ ಎತೋ ಜನ ಕಾರ್ಯಕ್ರಮಗಳು ಎಪ್ಪುವೇರ್ ಇನಿಕ್ಲ ಯಾನ್ ಕಾರ್ಯಕ್ರಮ ನಾಟಕ ಒಂದು ಕೆಲವೆರಡ ಕೇಂದ್ರ ಉಂಟು. ಎಂಗ್ಲ ಧಾರ್ಮಿಕ ಭಾಷಣ ಆಯ್ಬಕ ನಾಟಕ ಇಪ್ಪುಂಡು. ಯಾನು ಪೂರಾ ಸಂಘಟನೆ ಸಂಘದಕ್ಲೆ ಪನ್ಪೆಣ್ಣ ದಯದೀದ್ ಈ daivaradhane ಸಂಬಂಧಪಟ್ಟಿನ ಒವ್ವೇ ನಾಟಕ ಏರೇ ಮಲ್ಪಡಿ ಎಲ್ಲೇ ಅಕುಲು ಎನ್ನ ಮಿತ್ತು ಉರಣ ಕೇಸೇ ಮಲ್ಪಡಿ ದಯದೀದ್ ಆ ದೈವಾರಾಧನೆಗೆ ಸಂಬಂಧಪಟ್ಟಿನ ನಾಟಕದಕ್ಲೆ ದಯದೀದ್ ಲೆಪ್ಪೊಡ್ಚಿ ಆಯ್ತ ಪೂರ ದೋಷಲ ಅವು ನಿಕ್ಲೆಗ್ಲ ಇಡೀ ಸಂಘಗ್ಲ ಬರ್ಕೊಂಡು. ಐನು ಕೆಲವು ಜನ ಇತ್ತ ಇನ್ನು ಸ್ಟೇಟಸ್ ಪಾಡಲ್ಲ ಪೋಡಿನ ಕುಲ್ಲೇರು ಅಡೆ ಮುಡ ಪರಿಸ್ಥಿತಿ ಬತ್ತಿರ್ತದ. ಅವು ಯಾನು ಸುರೂಕು ಬೈದಿನ ನಾಟಕದ ಬಗ್ಗೆ ಎಲ್ಲ ಇಂಕ್ ಯಾನ್ಲ ಇನ್ ತೂದಿತ್ತೆ ಎಟ್ಟೆ ಉಂಡತ ಮಾರ ನಮಕ್ ಎನ್ನದು ನಂದು ಸುರುಕೆ ತೂನಾಗ ನಮಕ್ ಎನ್ನದು ನಂದು ಆರೈನ ಆರ್ಥಿಕವಾದ ಮಲ್ದಿರಂದ್ಲೆ ಅನ್ ಪನ್ಪುಜಿ ದಯಪಂಡ ಏನ ಬಂದು ನಮಕ್ ಗೊತ್ತು. ಆಂಡ ಅವು ಇತ್ತೆ ಸಾರಿ ತಪ್ಪುನಾಗ ಅವು ತಪ್ಪು ನೀವು ಪನೋಡೆ ಹಾಕೊಂಡು ಆ ಪರಿಸ್ಥಿತಿ ಬೈದಿ ಅವು ಈರೇನೈತೆ ಏನ ನಿಕ್ಲು ಕ್ಲಿಪ್ಸ್ ಮಾತ ಪಾಡೋದಿಲ್ಲರ ಭಾರಿ ಮಲ್ಲ ತಪ್ಪು ಮಸ್ತ್ ಮಲ್ಲ ತಪ್ಪು ಆ ವೇದಿಕೆ ಡಾಯಿನ.
ಮೇಡಮ್ ಇತ್ತೆ ಅಂಚಣ್ಣ ಅಂಚ ತುಗೇರ ಪೋಣಾಗ ಅಂಚನ ನೆಕ್ ಎಂಡ್ ಪನ್ಪುನಂಚಿನ ಇಜ್ಜಿ ನೆಕ್ ಸೊಲ್ಯೂಷನ್ ಪನ್ಪುನಂಚಿನ ಇಜ್ಜಿ ಪನ್ಪರ ದಯಪನಾಗ ಒಂಜಿ ಸೊಲ್ಯೂಷನ್ ಇತ್ತು ಓಡೆ ಮುಟ್ಟ ಪನ್ನಾಗ ಈ ನಮ್ಮ ದೈವಾರಾಧಕರು ನಮ್ಮ ನಲಿಕೆ ಪರವ ನಮ್ಮ ಪಂಬದ ಸಮುದಾಯದ ಅಕುಲು ಒಂಜಾದ್ ಅಕುಲು ಈ ಒಂಜಿ ವಿಚಾರ ಮಲ್ಲ ಮಟ್ಟಡ್ ಹೋರಾಟ ಮಲ್ದ ಆತು ಆಯ್ತೊಟ್ಟೆ ನಿಕುಲ್ನ ಒಂಜಿ ಹೋರಾಟ ಒಂಜಿ ಹಂತಕ್ ಬೈದಿತ್ತನ ಬೊಕ್ಕ ತುನಾಗ ಬಾರಿ ಕಷ್ಟ ಅಂತ ಪನ್ಪೇರು even Roshan Reynold also. So is it possible or ಬಹಳಷ್ಟು ಕಷ್ಟ ಇದೆ ದಾದಾ ಪನ್ಪ?
ಇಜಿ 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 ಎಂಕ್ ಎನ್ನುಂಡು ಯಾನ್ ಒಂಜಿ ಸಮುದಾಯದ ಮಿತ್ತಿ ಯಾನ್ ಪಾಡುಜಿ ಪರವೆ ಪಮ್ಮದ ನಲಿಕೆದ ಕುಲು ಎನ್ನ ಉಲ್ಲೇರ ಅಕುಲು ಆರ್ಥಿಕವಾದ್ಲಾದಿಪ್ಪು ವಿದ್ಯಾಭ್ಯಾಸ ಆದಿಪ್ಪು ಒಂಜಿ ಚೂರು ಅಕುಲು ಪಾಪ ಮಿತ್ತು ಇತ್ತೆ ಬರೋಂದುಲ್ಲೇರ ಆತೆ ಅಕುಲ ಇಡೀ ಆ ಮೂಜಿ ಸಮುದಾಯದ ಮಿತ್ತು ಪಾಡುದು ನಿಕುಲೆ ಲಕ್ಕೊಡು ನಿಕುಲೆ ಲಕ್ಕೊಡು ಪಂಡ ತಪ್ಪು.
ಅಂಚತ್ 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 ಮೇಡಮ್ ಅಂಚತ್ ವಿಷಯ ಪನ್ನಾಗ ಅಕುಲು ಮಲ್ಲ ಮಟ್ಟದ ಸ್ಟ್ಯಾಂಡ್ ದೆತ್ತೊಂದನ್ನ ಮಾತೆರ್ಲ ಒಟ್ಟಿಗೆ ಸೇರ್ದುವೇರು ಪನ್ಪಂಚಿನ ವಿಚಾರ ದಯಪಣ ಅಕ್ಲಿಗ ಹಕ್ಕುಪ್ಪುನಿ ಅಂಚತ್ ಅಕ್ಲಿಗ ಹಕ್ಕುಪ್ಪುನಿ ದಯಪಣಗ ಒಂದು ಅವಹೇಳನ ಓಡೆ ಹಾಪುಣ್ ಪನ್ನಾಗ ಪಾಪ ಅಕುಲು ಪನ ಇಂದೇನೆ ನಂಬುದು ಬೈದಿನ ಅಕುಲು ಅಕುಲು ಇಂದೇನೆ ನಂಬುದು ಜೀವನ ಮಲ್ಪುನ ಅಕುಲು ನಮ್ಮ ಅಕ್ಲೆಗ್ ಕೊರ್ಪುನಂಚಿನ ಗೌರವ ಉಂದ್ವೆ ಅಂಚದುಪ್ನ ಅಕ್ಲೆನ ವೇಷನ ಏರೇರು ಪುರ ಪಾಡೊಂದು ಬರ್ತದೆ ಇಂಚ ಅಪಹಾಸ್ಯ ಮಲ್ಪುನ ತಪ್ಪು ಯಾನ್ ಪನ್ಪಿನಿ. That's why ಯಾನ್ ಮುಲ್ಪ ಸಮುದಾಯನ ಮೆನ್ಷನ್ ಮಲ್ತೀನಿ ಮೂಜಿ ಸಮುದಾಯ ದಯಪನಾಗ ಪಾಪ ಅಕ್ಲೆಗ ಆಪುನಂಚಿನ ಅನ್ಯಾಯ ಒಂದು
ಗೊತ್ತಾಂಡ್ ಗೊತ್ತಾಂಡ್ ಈರ್ ಪನ್ನೆ ಗೊತ್ತಾಂಡ್ ಐತ ಬಗ್ಗೆ ಎಲ್ಲ ಎಂಕುಲು ಚರ್ಚೆ ಮಲ್ಪನಾಗ ಪಾತಿರ್ದ ಒವ್ವೇ ರೀತಿದ್ದ ಎಂಕುಲು ವೇಷಭೂಷಣ ಅವು ಕೊರೊಡ್ಚಿಯೋ ಇಲ್ಲ ಇತ್ತ ತುಲೆ ಕೆಲವು ಐಟ್ ಬರ್ಪಿನ ಕಲಾಕೃತಿ ಮತ ಆ ಸಮುದಾಯದಕ್ಲೆ ಬುಡ್ದು ಬೇತೆರೆಲ್ಲ ಬರ್ಪುಜಿ ಅಣಿತ ಪುರ ಏನ ಉಂಡ ಅವು ಬೇತೆರೆಲ್ಲ ಮಲ್ಪರೆ ಬರ್ಪುಜಿ.
ಕರೆಕ್ಟ್ ಕರೆಕ್ಟ್
ಎಂಕುಲ ಕಡ ಪಂತಿನ ಉಂಡು ಆಂಡ ಇತ್ತೆ ಕೆಲವು ಇರ್ ಕಾಸ್ಟ್ಯೂಮ್ ಅಂಗಡಿ ಪುರ ಪೋಯರುಂಡ ಅವಳು ಉಂಡು ಇತ್ತ ಈ ಆಣಿ ಏನ ಮಲ್ದೇಣ ಅವು ಮತ್ತ ಕಾಸ್ಟ್ಯೂಮ್ ಅಂಗಡಿ ಈ ನೇರ್ಲ ಸಮುದಾಯದ ಕೊಡ್ತೀನಲ್ಲ ಅಷ್ಟು ಆಂಡ ಸಮುದಾಯದಕ್ಲೆ ಆ ಜನಾಂಗದಕ್ಲೆ ಆ ಒಂದು ಇಪ್ಪುನ ಬಾರಿ ಮಲ್ಲ ಜಾತಿ ನಿಂದಾನೆ
ಅಂದಪ್ಪ ದಾಯಪನಾಗ ಅಂದ್ ದಾಯಪನ ಎಂಕುಲು ಈ ವಿಚಾರ ಸರಣಿ ಕಾರ್ಯಕ್ರಮ ಅಲ್ಪನಾಗ ನಮಕ್ ನಲಿಕೆ ಪರವ ಪಮ್ಮದ ಸಮುದಾಯದಕ್ಲು ಬೈದುಪ್ಪನಾಗ ಅಕ್ಲು ಪಾಪ ಅಕ್ಲ ಬೇಜಾರ್ನ ಪಂಡಿರ್ ದಾಯಪನಾಗ ಈರ್ ಪಲ್ನಾಕನೆ ದಾಯಪನ ಅಕ್ಲು ಬಾರಿ ಭಂಗಡ ಬೈದಿನ ಅಕ್ಲು ಇತ್ತೆಗ್ಲ ಸಮಾಜದ ಪಿರವೇ ಪೋಪೆರು ಸಮಾಜದ ದುಂಬುಗು ಬರ್ಪುಜೆರ್ ಅಕುಲು ಅಕ್ಲೆಗ್ ರಡ್ಡು ಪಾತ್ರ ಪಾತ್ರನೇ ಪೋಡಿಗೆ ಆಪುಂಡು ದಾಯಪನ ಅಂಚಿನ ಸಮಾಜ ಇತ್ತುಂಡು ನಮ್ಮ ಕಾಲಘಟ್ಟ ಇತ್ತೆಲ್ಲ ಉಂಡು ಇಜ್ಜಿ ಪನ್ಪುಜಿ.
ದಾಳಿ ಉಂದು
ಸೊ ಅಂಚದುಪ್ನಾಗ ಪಾಪ ಅಕುಲು ಇತ್ತೆ ಮುಟ್ಟಲ ನನಲ ಅಕ್ಲೆಗ್ ಆಪಿನಂಚಿನ ಈ ಒಂಜಿ ಅಪಹಾಸ್ಯ ಈ ಒಂಜಿ ಅವಹೇಳನ ಇನ್ನೇನು ನಮ್ಮ ಇತ್ತೆಲ್ಲ ತೂ ಒಂದು ಕುಲ್ಲೋಡ ಅನೇಕ ಸೊಲ್ಯೂಷನ್ ಇಜ್ಜ ಪನ್ಪುನಂಚಿನ ವಿಚಾರ ಅಂಚದುಪ್ನ ಅಕಲ್ನ ಒಟ್ಟಿಗೆ ಸೇರಿದ್ನು ನಿಕ್ಕಲು ಹೋರಾಟ ಮಲ್ದನ ಮಲ್ಲ ಮಟ್ಟದ ಆತಂದ ಪನ್ಪುನಂಚಿನ ವಿಚಾರ
ಮಾತೆರ್ನೊಟ್ಟುಗ್ಲ ಅಕುಲ್ಲ ಪಾತೆರುಡು ಪೂರ ತುಳು ಪಾತೆರುಡು ನೆಟ್ಟು ಒರಿ ಒರಿ ಒಂಜೊಂಜಿ ಮನಸ್ಸು ಜೀವನ್ರೆಗ್ ಬಲ್ಲಿ ಒಂದು ತಪ್ಪು ತಪ್ಪೇ ಒಂದು ಯಾನ್ ಆನಿಲ ಪಂತೆ ದೇವತಾರಾಧನೆಗ್ಲ ದೈವಾರಾಧನೆಗ್ಲ ಭಾರಿ ವ್ಯತ್ಯಾಸ ಉಂಡು. ಏನ ಅನ್ಪೇರು ಇಂಗ್ಲಿಷ್ ಒಂಜಿ ಟ್ರೈಬಲ್ ರಿಚುವಲ್ಸ್ ಬಂದುಂಡು ಗೊತ್ತಾಂಡೆ ಅವು ಅಂಚೆನೆ ಒರಿಯೋಡು ಈ ಲೈನ್ ಮೂಲ ಒರಿಪಾಯಿ ಜರ್ಂಡ ಅವು ಬೇಕಾ ಬಿಟ್ಟಿ ಅದು ರಾವೊಂದು ಬೋಪುಂಡು ಅದಕ್ಕೆ ಮೂಲ ಸಂಸ್ಕೃತಿ ಒರಿಯುಜಿ ಇಂದು ಈ ಮೂಲವಾದ ಏನ ಉಂಡ ನಮ್ಮ ನಮ್ಮನ್ನಡ ಒರಿದು ಬರ್ಪುಜಿ ಇತ್ತ ನಮ್ಮನ್ನ ಎರೇನು ದೂರು ನಿಂತಿಂಜಿ ಈರೆ ಬನ್ಲೆ ಎರೇನು ದೂರು ನಮ್ಮ ಎರೇನು ದೂರುಡು ನಮ್ಮ ನಮ್ಮನೆಗೆ ನಮ್ಮನೆ ಉಬ್ಯೋನ್ನೆ ಕಾಯಿದೆ ಒಂದು ಮತ್ತ ಇತ್ತ ಇತ್ತ ಏರ್ ಪಾತೇರುವೇರು ಇತ್ತ ಏರ್ ಪಾತೇರುವೇರು ಉಂದೆ ಎಂಕ್ಲ ಎಂಕುಲು ಕಲಾವಿದರು ಎಂಕ್ಲ ಪಿಕ್ಚರ್ ಎಂಕುಲು ಮಲ್ಪುನ್ ದೈವಲೆಗ್ ಎಂಕ್ಲೆಲ್ಲ ದೈವಲ್ ಉಂಡು ಪಣ್ಣಕು ದೈವ ತೆರುಜೇರು ಎಂಕುಲಕ್ಕೆ ಏನೋಡ ಪಣತೆ ಪ್ರಶ್ನೆ.
ಕರೆಕ್ಟ್ ಕರೆಕ್ಟ್ ಎಲ್ಲ ಅವನೇ ಕರೆಕ್ಟ್ ಅದೇ ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಇರೇ ಲಾಸ್ಟ್ ಟೈಮ್ ಇರೇಗ ಬಹುಶಃ ತುದುಪ್ಪರ್ ಲಾಸ್ಟ್ ವೀಕ್ ಎಂಕುಲು ಐತ ಬಗ್ಗೆ ಪಾತ್ರ ದಿತ್ತರೆ ಗೊತ್ತುಪು ಕೋಲಾರದ ಗಡಿಭಾಗಡ ಆಯ್ನಂಚಿನ ಒಂಜಿ ಘಟನೆ ಐಟ್ ಗುಳಿಗನ ವೇಷ ಪಾರ್ದು ಒರಿಯ ಟೀ ಶರ್ಟ್ ಬೊಕ್ಕ ಪ್ಯಾಂಟ್ ಪಾರ್ದು ಪೊರಿಬಜಿಲ್ನ ಮಿತ್ರ ರಾಪಾದು ಆಕಲ ಡ್ಯಾನ್ಸ್ ಐತೊಟ್ಟಿಗೆ ನಮ್ಮ ಕಾಂತಾರದ ಪದ್ಯ ಪಾರ್ದು ಪನಾಗ ಒಂದು ಪುರ ಐಕ ಪ್ರೇರಣೆ ಆಪುಂಡು ಪನ್ಪುನ ಇಂಚಿನ ಪುರ ಘಟನೆ
ಅದು ಖಂಡಿತ ಆಪುಂಡು. ಬೊಕ ಇಲ್ಲಾಡು ಬೊಕ ಕೆಲವು ಡ್ಯಾನ್ಸ್ ಕ್ಲಾಸ್ ಗ್ರೂಪ್ ದಕುಲು ಮೊಕುಲ್ಲ ಮತ್ತೊಂದು ಚೂರು ಜಾಗ್ರತೆ ಮಲ್ಪೊಡು. ಒಂದು ತಪ್ಪು ಪನಿ ಕಿತ್ತಾಕ್ಲಿ ನಮ್ಮ ಕಾಲರ್ ಪರ್ಸನ್ ತಿರ್ತು ಹೋಯ್ತು ಬರೋ ಆಪುಜಿ ಗೊತ್ತಾನೆ ಕಾನೂನು ಪನ್ಪಿನ ಉಂಟು. ಆಂಡ ತಪ್ಪು ಎನ್ನ ಮನಸ್ಸಿಗೆ ಬರೋಡು ಅಂಚಿನ ಸಂಸ್ಕಾರ ನಮ್ಮನ ಜೋಕ್ಲೆ ನಮ್ಮ ಇಲ್ಲಡು ಕೊರೋಡು ಆಪುಂಡು.
ಅದೇ ಓಕೆ ಓಕೆ
ಒಂದು ಏನಾಪುಂಡು ಕೆಲವರು ಸರಿ ಬನ್ಪೇರು ಸರಿ ಬಂದ್ಬಿಟ್ಟು ಅಂದಾಜು ಉಂಡು ಕೆಲವರು ಚೊರಗ್ ಮಲ್ಪೇರ ಅದನ ಮಾರೆ ಒಂದು ಸರಿ ಅಂತ ಫೀಲ್ ಆಪುಂಡು. ಒಂದೇನು ದಯದೀದು ಸರಿ ಏರ್ಲಗೆ ಎರಡಕ್ಕೆ ಒಂದು ತಪ್ಪು ನಮ್ಮ ಎಲ್ಲಿ ಕೋಲ ಅದು ಮೊನದನಿ ಕುಂಬಾರ ಅಂತ ರಡ್ಡು ಬುಡ್ಪುಜೆ ನಮಗಿಲ್ಲ ಬುರಂತುಜೆರೆ ನಮ್ಮ ಕದಗ
ಅಂದಪ್ಪ ಅಂದಪ್ಪ ನಿಜ ನಿಜ ನೂದೆಕ್ಕು ನೂದು ನೂದೆಕ್ಕು ನೂದು ಅವು ಮಲ್ಪೆರ್ನ ಇಜ್ಜಿ ಅನುಕರಣೆ ನಮಕ್ ಅನುಕರಣೆ ಮಲ್ಪೆರ ಇಜ್ಜಿ ಅವೇನ್ ಅಂಚ ನಮಕ್ ನೆರವಂತೀರಿ ಇರ್ಪಲ್ಲ ಕರೆಕ್ಟ್.
ತಪ್ಪೇ ಆಪುಂಡು ತಪ್ಪೇ ಆಪುಂಡು ಏರ್ ವೇಷ ತಪ್ಪೇ ಆಪುಂಡು. ಅವು ಎತ್ತಿಗೆ ಪನ್ಯ ಹೋರಾಟ ಕೋಡಿ ಎತ್ತಿಜಿ ಪನ್ಪಿನ ಇಡ್ಲ ಯಾನ್ ಲಾಸ್ಟ್ ಟೈಮ್ ಮಲ್ದಿನ ವಿಷಯ ಇಗ್ಲ ಯಾನ್ ಐಕ ಕೇಸ್ಲ ಪಾಡ್ದಿತ್ತೆ ಅವು ನಡತೊಂದುಂಡು ಆ ಫಿಲ್ಮ್ ಬಲ್ತುಜಿ. ಆಂಡ ಯಾನ್ ಇಮಿಡಿಯೇಟ್ ಸ್ಟೇಗ್ ಪಾಡ್ನಾಗ ಅಕ್ಲೆ ಗೊತ್ತಿತ್ತು ನಮ್ಮ ಸ್ಟೇಗ್ ಪಾಡೋ ಬಂದು ಅಕ್ಲು ಅಬ್ಜೆಕ್ಷನ್ ಐಕ ಪಾಡ್ತೇರು ಅವು ಕೇಸ್ ನಡತೊಂದುಂಡು. ಏನಾದ್ರು ಏತು ಸಾಧ್ಯ ಕಾನೂನಾತ್ಮಕವಾದ ಹೋರಾಟ ಮಲ್ಪರೆಗೆ ಆಪುಂಡು ಐಟ ಆಪುಜಿಂದ ಅಲ್ಲ ಇತ್ತ ಏನಾಪುಂಡು ಗೊತ್ತನೆ ಒಂಜಿ ಸಮುದಾಯದ ಪೋಪಿನಿ ಕಂಪ್ಲೇಂಟ್ ಕೊರ್ಪಿನಿ ಅಕ್ಲೆ ಲೆಪ್ಪ ಅವನು ಮುಚ್ಚಳಿಗೆ ಬರೆ ಬುಡ್ಪುನು ಇಡಗೆ ಅವನು
ಓಕೆ ಓಕೆ ರೈಟ್
ಹೋರಾಟ ಆವೋಡು ತುಳುನಾಡು ಪೂರ ಹಿರಿಯರ ಬಗ್ಗೆ ಪಾತಿರೋಡು ಎನ್ನ
ಮೇಡಮ್ ಇರೆಗ್ ಒಂಜಿ ಒಂಜಿ ವಿಚಾರ ಯಾನ್ ಎರಡನೇಕೇನು you the right person, that's why ಇರೆ ಬಹುಶಃ ಈತ ರೋಷನ್ ರೆನಾಲ್ಡೋ ಅರ್ಡನ್ ಪಾತ್ರದಿತ್ತೆ ಆರೊಂಜಿ ವಿಚಾರ ಪಂಡಿದೆ ಬಣ ಪ್ರತಿ ಬಾರಿ ಇಂಚಿನ ಘಟನೆ ಅನಾಗ ಆರು ಆ ವ್ಯಕ್ತಿನ ಒಲ್ಪನೆ ಉಪ್ಪಡ ಅಕ್ಲೆಡ್ ಒಂಜಿ ಪಾತಿರ್ದು ಅಕ್ಲೆಡ್ ಒಂಜಿ ವಿಚಾರನ್ ಪನೊಂದಿತ್ತೇರು. ಇತ್ತೆ ಆರು ಪನ್ಪುನಂಚ ವಿಚಾರ ದಯಪನಗ ಅರೆಗ್ ಧರ್ಮದ ತೊಡಕು ಜಾತಿದ ತೊಡಕು ಬರ್ಪುಣು ದಯಪನಗ ಆರೊಂಜಿ ಬೇತೆ ಧರ್ಮಡುಲ್ಲೇರ್ ಪನ್ಪುನಂಚಿನ ವಿಚಾರ. ಇರೆಗೊಂಜಿ ನೆನೆಪುಪ್ಪು ಕೊರಗಜ್ಜನ ಹೋಲು ನಂಚಿನ ಅನ್ಯ ಧರ್ಮದ ಜವನಿಯರು ಮಜ್ಜಿನ್ ಪೂಜಿದ ಮಲ್ದಿನಂಚಿನ ಒಂಜಿ ಅಪಹಾಸ್ಯ ಭಾರಿ ಮಲ್ಲ ಮಟ್ಟದ ಅವು ಅಪಹಾಸ್ಯ ಅದು ಕೊರಗಜ್ಜಡವರ ಪಾತಿರ್ದು ನಮ್ಮ ಆಯ್ತ ಬಗ್ಗೆ ನುಡಿಕೆ ಎಂದು ಪುರ ಆದಿತ್ತನ ಆ ಸಂದರ್ಭದ ಪುರ ಆಗ್ಲಿ ದಾದಲ ಆವೋಡು ಪನ್ಪುನಂಚಿನ ವಿಚಾರ ಆಯ್ತೊಟ್ಟಿಗೆ ಪಾದಯಾತ್ರೆ ಪುರ ಆದಿತ್ತನ ಮುಲ್ಪ ಮಲ್ಲ ಮಟ್ಟಡ್. ಬಟ್ ಅವು ಒಂಜಿ ವಿಚಾರ ಅಂಡ ಐಡ್ದು ಬುಕ್ ಇಂಚಿನ ಸರಣಿ ವಿಚಾರ ಒಂದೊಂದು ದಾಯಿತ ಮಂತೊಂದಿಜ್ಜೇರು ಪನಗೊಂದು ಟಾರ್ಗೆಟ್ ಅನ್ಯ ಧರ್ಮದ ಮಲ್ತನ ಮಾತ್ರನಾ ನಮ್ಮ ನಮ್ಮ ಕುಲೆ ತೆರೆದಿನ ಕುಲೆ ಮಲ್ತನ ತಪ್ಪತ್ತ ಪನ್ಪುಚಿನ ವಿಚಾರ ದಾನ್ಪರ್
ಅಂದದ್ದು ಈರ್ ಪಣ್ಣಿನ ಪ್ರಶ್ನೆ ಎರಡನೇ ಉತ್ತರ ಉಂಟು ಕೇಂಡಾರ ಈ ಪ್ರಶ್ನೆ ಅವು ಇತ್ತುಲೆ ಏರಾಂಡ ಐತ ಬಗ್ಗೆ ಪ್ರಶ್ನೆ ಕೇಂಡ ಆಯನ ಧರ್ಮನ ಸುರೂಕು ನಮ್ಮ ಪ್ರಶ್ನೆ ಮಲ್ಪುವ ಆಯನ ವಿಚಾರದ ಬಗ್ಗೆ ನಮ್ಮ ಏರ್ಲ ಪಾತಿರುದ ರೋಷನ್ ಮಲ್ದಿನ ಏತೋ ಬೇಳೆ ಉಳ್ಳದೆ ಆ ಹುಡುಗಿ ಮಲ್ದಿನ ಏತೋ ಬೇಳೆನು ನಮ್ಮನ್ನ ಹಿಂದೂ ಏರ್ಲ ಮಲ್ದಿದ್ದೀರಿ ಏತು ಜನ ಮಲ್ದಿರಿ ಇಲ್ಲ ಗೊತ್ತೊಂದು ಕಮೆಂಟ್ ಮಲ್ಪುನಕುಲು ಏತು ಜನ ಅತ್ತ ಬಗ್ಗೆ ಪಾತಿರ್ತೀರಿ ಏತು ಜನ ಹೋರಾಟ ಮಲ್ತಿದ್ದೀರಿ. ಇತ್ತೆ ಯಾನ್ ಇರ್ನ ಇರ್ನ ಪ್ರೋಗ್ರಾಮ್ ಕಮೆಂಟ್ ತಗೊಂಡುಲೆ ಗುಡ್ಡು ಡ್ರಾಫ್ಟ್ ಸ್ಟೋರಿ ಬರೆಪೆ ಏತು ಜನ ಸಂಘಟನೆ ದಕ್ಕಲು ಆ ಎನ್ನಗೆ ಕಲ್ಜಿಗದ ಮಾಯಕಾರೆ ಪಂಜುರ್ಲಿ ಮಂತ ದೇವತೆ ಪೂರ ನಾಟಕದ ನಾಟಕ ಮಲ್ಬರ್ಲೆ ಪೂಜೆರೆ ಅಕ್ಲಿಗೆ ಅವು ತಪ್ಪು ಅಂತೋಜ್ಜೆ ರೋಷನ್ ನಾವು ಪ್ರಶ್ನೆ ಮಲ್ತು ನಾವು ತಪ್ಪಾಗುಂಡೆ ರೋಷನ ತುಳುನಾಡ್ದ ಏನತ್ತೆ ಈ ದೈವದ ಒಂಜಿ ಒಂಜಿ ನಮ್ಮ ನೆನಪುದಿ ಓಡು ನಿತಿಂಜಿ ದೈವದ ಅಡಿಟ್ಟಿಗೆ ಧರ್ಮಲ ಇಜ್ಜಿ ಜಾತಿಲ ಇಜ್ಜಿಗೆ ಈ ಧರ್ಮದ ಜೀಟಿಗೆ ಪತ್ತರೆ ಮಡ್ಡೆಲೆಗೆ ಕೋಲ ಕಟ್ಟು ನಕ್ಕಲು ಪರವೆ ಬಮ್ಮದೆರಿಗೆ ಮಲ್ಲಿಗೆ ಪರ್ಬುಲರನೆ ಬೋಡುಗೆ ದೈವಾಗ ಆರ್ ಬೆಡಿದಕ್ಕರಿಗೂ ಸಾಯಿ ಬೇರೆ ಬೋಡು ತುಂಬುದ ಕಾಲಮಾನ ಬೈದಿನ ಈ ಕೋಲದ ಕೊಡಿ ಅಡಿಟ್ಟು ದೈವ ಏಪಲ ಧರ್ಮ ಬೊಕ್ಕ ಜಾತಿ ನಿತ್ತು ಇನಿಕ್ಲ ಎತೋ ದೈವಲೆ ನಂಬುನ ಅನ್ಯ ಧರ್ಮೀಯದ ಕುಲ್ಲ ಉಲ್ಲೇರ್ನ ಮಾಡ ಅವು ಪ್ರಶ್ನೆ ಅತ್ ನಮ್ಮ ಏತು ಸರಿ ಮಲ್ತೊಂದುಲ್ಲ ಅವು ಪ್ರಶ್ನೆ.
ನಿಜ ನಿಜ ನೂದೆಕ್ಕು ನೂದು ನೂದೆಕ್ಕು ನೂದು. Yes yes madam,
I appreciate ಅವೇ ಈಗ ಯಾನ್ ಏಪಲ ಪನ್ಪೆ ಇರೆಗ್ you are always my favourite anchor. ಈ ರೈತ ಬಗ್ಗೆ ನೇರ ನೇರ ಪಾತಿರುವರು ಇನ್ನಿಲ್ಲ ಇಂಕ ಖುಷಿ ಅಂಡ್ ಇಂಚಿನ ಕಾರ್ಯಕ್ರಮ ನನ್ನ ತಾವಡ್.
Okay, thank you, thank you madam. ನಿಕಲ್ನ ಸಪೋರ್ಟ್ಗೆ ಅಭಿಮಾನ ಗೌರವ thank you, thank you so much. Yes, Sahana Kundar ಅವರು daivaradhane ಸಂರಕ್ಷಣಾ ವೇದಿಕೆ, ಯಾಕೆಂದರೆ ವಕೀಲರು ಕೂಡ ಹೌದು, ಜೊತೆಗೆ ನಮ್ಮ ಧರ್ಮದ ಬಗ್ಗೆ ಜಾಗೃತಿಯನ್ನು ಮೂಡಿಸ್ತಾರೆ ಅವರ ಭಾಷಣಗಳಲ್ಲಿ. ಅಂತಹ ಸಹನಾ ಕುಂದರ್ ಅವರು ಕೂಡ ಈ ಒಂದು ಹೋರಾಟಕ್ಕೆ ಬಂದಿದ್ದರು. ಕಾರಣ ಏನಂತ ಬಂದಾಗ ನಮ್ಮ ತುಳುನಾಡಿನ ದೈವದ ಅವಹೇಳನ ಆಗ್ತಾ ಇದೆ, ಅಪಹಾಸ್ಯ ಆಗ್ತಾ ಇದೆ ಅನ್ನೋ ನಿಟ್ಟಿನಲ್ಲಿ ಹೋರಾಟವನ್ನು ಮಾಡಿದರು. ಜೊತೆಗೆ ಅವರು ಕೋರ್ಟ್ನಲ್ಲಿ ಕೇಸನ್ನು ಕೂಡ ಅವರು ಹಾಕಿದರು. ಅವರ ಒಂದು ಕನ್ಸರ್ನ್ ಇರುವಂಥದ್ದು ಈ ರೀತಿ ದೈವದ ಅವಹೇಳನ ಆಗಬಾರ್ದು, ಅಪಹಾಸ್ಯ ಆಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ. ಆದರೆ ಅವರೊಂದು ಮಾತನ್ನು ಹೇಳಿದರು, ನಮ್ಮ ಕುಲೆ ಇಂಚ ಮಂತೊಂದುಲ್ಲೇರ್ಪನಾಗ ಏರಡ ಪ್ರಶ್ನೆ ಮಲ್ಪುನು, ನಮ್ಮ ಕುಲೆ ಇಂಚ ಮಲ್ತೆರಡನಾಗ ದಾದ ಮಲ್ಪುನು ಅಂಚಿನ ವಿಚಾರ. ಒಂದು ಸದ್ಯದ ಪರಿಸ್ಥಿತಿ ನಮ್ಮ ಉಲ್ಲ.